ಇವತ್ತು ನಮ್ಮ ಕಸಿನ್ ಮನೆ ಮೀಟು ಎರಡನೇ ದಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನೋಡಿ, ನಾನು ಇವ್ರ ಮನೇಲಿ ನೋಡಿದ್ದು ನೆಲ ಒರ್ಸೋದು. ನಾನು ಬಂದಾಗ್ಲಿಂದಲೇ ಅದನ್ನ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಮೊದಲನೇ ದಿನ ಅವರು ಪಾಪ ಪೂಜೆ ಬೇಗ 5:30ಗೆ ಮಾಡೋದ್ರಿಂದ ಬೇಗ ಹಾಕಿದ್ರು. ಇವತ್ತು ಭಾನುವಾರ ಆಗಿರೋದ್ರಿಂದ ನಾನು ವಿಡಿಯೋ ಮಾಡೋವರೆಗೂ ಹಾಕ್ಬೇಡ ಅಂದಿದ್ದೆ. ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ, ಅದು ಯಾವ ರೀತಿ ಅದನ್ನ ಅಡ್ಜಸ್ಟ್ ಮಾಡೋದು, ಹೆಂಗೆ ಕೆಲಸ ಮಾಡುತ್ತೆ, ಅದನ್ನೆಲ್ಲ ನಾನು ಇವತ್ತು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ನಮ್ಮ ಕಸಿನ್ ಮನೇಲಿ ಯಾವ ರೀತಿ ಕಳೆದು ಅನ್ನೋದು ಕೂಡ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ವಿಡಿಯೋ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇದ್ರ ಕೆಲಸ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಮೊಬೈಲಲ್ಲಿ ಆನ್ ಮಾಡೋದಾ?
ಓ, ಇದು ಇಂಟರ್ನೆಟ್ ಕನೆಕ್ಟ್ ಆಗಿರುತ್ತದು.
ಹೌದಾ? ಅದ್ರದ್ದು ಹೇಳು, ಅದೇ ನನಗೆ ಗೊತ್ತಿರಲಿಲ್ಲ. ಹೇಳು.
ಅಲ್ಲ, ಅದು ವೈಫೈ ಕನೆಕ್ಟ್ ಆಗಿರುತ್ತೆ ಇಂಟರ್ನೆಟ್ಗೆ.
ಹಾಂ,
ಮೊಬೈಲಲ್ಲಿ ಆ್ಯಪ್ ಇದು
ಡೌನ್ಲೋಡ್ ಮಾಡ್ಕೊಬೇಕಾ? ಅದ್ರಲ್ಲಿ ಆನ್ ಏನಿಲ್ಲ.
ಸ್ಮಾರ್ಟ್ ಲೈಫ್ ಅಂತ ಇದು ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ವೈಫೈಯಿಂದ ಕನೆಕ್ಟ್ ಮಾಡ್ಕೋಬೇಕು.
ಹಾಂ, ಅದ್ರಲ್ಲಿ ಆನ್ ಆ್ಯಂಡ್ ಆಫ್ ಏನು ಮಾಡೋಂಗೇ ಇಲ್ವಾ?
ಏನು ಮಾಡಂಗಿಲ್ಲ.
ಇಲ್ಲ, ನೀವೇನಾರ ಮಾಡ್ಕೊಂಡಿದ್ದೀರಾ? ಇಲ್ಲ ಅದ್ರಾಗ ಇಲ್ವೇ ಇಲ್ವಾ ಆಪ್ಷನ್ನು?
ಮಾಡ್ಬೋದು, ಮ್ಯಾನ್ಯಲ್ ಆಗು ಮಾಡ್ಬೋದು.
ಕೈಯಲ್ಲಿ ಮ್ಯಾನ್ಯಲ್ ಮಾಡ್ಬೋದಾ ಅಂತ ಕೇಳಿದ್ದು.
ಹಾಂ, ಮ್ಯಾನ್ಯಲ್ ಆಗೂ ಅದು ಇದು ಸ್ಟಾರ್ಟ್ ಬಟನ್ ಇದು ಒತ್ತಿದ್ರೆ ಸ್ಟಾರ್ಟ್ ಆಗುತ್ತೆ, ಅದೇ ಕ್ಲೀನ್ ಆಗುತ್ತೆ.
ಹ್ಞೂ, ಹಾಂ, ಹೌದಾ? ಆಫು ಅದೇ ಅದೇ ಆಗುತ್ತಾ ಆದಮೇಲೆ?
ಕ್ಲೀನ್ ಆದ್ಮೇಲೆ ಅದೇ ಬಂದು ಅಲ್ಲಿ ಚಾರ್ಜಿಗೆ ಹೋಗಿ ಕೂತ್ಕೊಂಡ್ಬಿಡುತ್ತೆ ಆಫ್ ಆಗಿ.
ಹ್ಞೂ, ನೀನೀಗ ಆನ್ಲೈನ್ ಇದರಲ್ಲೇ ಆನ್ ಮಾಡಿದ್ದೆ. ಈಗ ಒಂದು ಸತಿ ವರ್ಷದ ಮೇಲೆ ಡೈಲಿ ಚಾರ್ಜ್ಗೆ ಹಾಕ್ಬೇಕಾ?
ನನ್ನ ಇದ್ರ ಅದೇ ಹೋಗುತ್ತೆ ಚಾರ್ಜ್ ಆಗಕ್ಕೆ. ಚಾರ್ಜ್ ಆದ್ಮೇಲೆ ಅದೇ ಹೇಳಿದೆ, ಚಾರ್ಜ್ ಫುಲ್ ಆಗಿದೆ ಅಂತ
ಹಾಂ,
ಏನಮ್ಮ?
ಹೇಳುತ್ತೆ.
ಚಾರ್ಜು ಅದೇ ಆಗುತ್ತೆ. ಅದೇ ಆನ ಇದು ವೈರು ನೀನು ನಾವು ಇಡಬೇಕು.
ಅದು ಆನಾಗೆ ಇರುತ್ತಲ್ಲ ಅದು. ಹಾ, ಅದು ಬೇರೆ, ಇದೇ ಬೇರೆ. ಇದು ಚಾರ್ಜರ್, ಇದು ಚಾರ್ಜರು, ಇದು ಕನೆಕ್ಟ್ ಆಗಿದೆಲ್ಲ ಅದೇ ಕೂತ್ಕೊಳತ್ತೆ.
ಹೌದಾ? ಹಾಂ, ನಾನು ಅದ್ರ ಮ್ಯಾಕ್ ಹೋಗಿ ಅದೇ ಕುತ್ಕೊಳುತ್ತೆ. ನಾನು ಅದು ವೈರ್ ಐತೆ, ನಾವು ವೈರ್ ಇಕ್ಬೇಕು ಅಂತ ನೋಡ್ತಾ ಇದ್ದೆ. ಹ್ಞೂ, ಖಾಲಿ ಆದಮೇಲೆ ಅದೇ ಹೋಗಿ ಕುತ್ಕೊಂಡು ಚಾರ್ಜ್ ಆದಮೇಲೂ ಚಾರ್ಜ್ ಆಗಿದ್ದೀನಿ ಅಂತ ಹೇಳಿ.
ಇಲ್ಲ ಇಲ್ಲ, ಏನು ಮಾಡಂಗಿಲ್ಲ, ಅದೇ. ಹಾ,
ಹ್ಞೂ,
ಆಮೇಲೆ ಅಲಾರಾಮು ಸೆಟ್ ಮಾಡಿಬಿಡ್ಬೋದು ಇದರಲ್ಲಿ.
ಅದು ನಮಗೆ ಬೇಕಾದಾಗ ಆನ್ ಆಗಂಗೆ.
ಶೆಡ್ಯೂಲ್ ನನ್ನ ನೋಡ್ರಿ, Monday, Tuesday, Wednesday, Thursday, Friday, Saturday.
ಹಾಂ
Sunday ಯಾವಾಗ ಲೇಟ್ ಆಗುತ್ತಲ್ಲ ಎದ್ದೊಳೋದು, ಅವಾಗ ಆನ್ ಮಾಡ್ಕೊಳೋಣ ಅಂತ ಮಾಡಿಲ್ಲ.
ಹಾಂ ಹ್ಞೂ, ನೀನು ಇದ್ದಿದ್ದ ಟೈಮಲ್ಲಿ ಅದೇ ಆನ್ ಆಗುತ್ತೆ. ನೀನು ರೆಡಿ ಮಾಡಿ ಹಿಂಗೆ ಬಿಟ್ಬಿಟ್ಟು ಅಲ್ಲಿದ್ದರೆ ಇಟ್ಟಿದ್ದೀಯೆ.
ಬೆಳಗ್ಗೆ 4:30ಗೆ ಇಟ್ಟಿದ್ದೀನಿ.
ಹಾಂ, ಅದು ಸಾರಿಸ್ಬಿಟ್ಟು
4:30ಗೆ ಅದು ಆನ್ ಆಗಿ ಅದೇ ಬಂದು ಎಲ್ಲ ಕ್ಲೀನ್ ಮಾಡಿ ಹೋಗಿ ಅಲ್ಲಿ ಕುತ್ಕೊಳುತ್ತೆ.
ಹ್ಞೂ ಆನ್ ಮಾಡಂಗಾರೆ ನೋಡೋಣ.
ಹಾಂ, ಇದ್ರಲ್ಲಿ ನಾವು ಇಲ್ಲಿ ಮ್ಯಾನ್ಯಲ್ ಹಿಂಗೆ ಮಾಡಿದ್ರೆ
ಹ್ಞೂ, ಹಾಗೆ. ಹಾಂ
ಅದೇ ಬರುತ್ತೆ.
ಹ್ಞೂ, ಇಷ್ಟೇ ನಿಧಾನಕ್ಕೆ ಬರುತ್ತಾ?
ಹ್ಞೂ,
ಹ್ಞೂ, ಈಗ ಫಾಸ್ಟ್ ಆಯಿತು.
ಬಾಯ್.
ಅಮ್ಮ, ವೆದರ್ ಅಂತ ರೆಡಿ.
ಆಮೇಲೆ ಮಾಡೋಣ, ಅದು ಕ್ಲೀನ್ ಮಾಡ್ತಾ ಇದ್ದೀವಿ.
ಅಯ್ಯ, ನಾನು ಅಲ್ಲೋ ಅಲ್ಲೋ ಐತೆ ಅಂತ ಹೋಗ್ತಿದ್ದೀನಿ.
ಚಾರ್ಜಿಂಗ್ ಆಯ್ತಾ?
ಹಾಂ, ಹೌದಾ?
ಫಸ್ಟ್ ಈ ರೂಮ್ ಕ್ಲೀನ್ ಮಾಡುತ್ತದು. ಹಾಂ, ನೋಡ್ರಿ, ಈಗ ಬರುತ್ತೆ, ರೂಮಿಗೆ ಹೋಗುತ್ತದ.
ಅದು ರೂಮಿಗೆ ಹೋಗ್ಬೇಕು ಅಂತ ಅದನ್ನೇ ನಂಗೆ ಹೇಳಿರೋದು.
ಅದೇ ಅದು ದಿನ ಕ್ಲೀನ್ ಮಾಡುತ್ತಲ್ಲ, ಗುಡಿಸ್ಕೊಂಡು ಹಂಗೆ ಒರೆಸ್ಕೊಂಡು ಹೋಗ್ತಾ ಇದೆ.
ಹಾಂ ಹಾಂ
ಪಾಸ್ ಮಾಡ್ರಿ ಹೇಳ್ತೀನಿ. ಅದು ಅದೇ ಮ್ಯಾಪಲ್ಲಿ ಇದು ಮಾಡ್ಕೊಂಡೈತೆ.
ಹಾಂ
ಹಾಂ, ನೋಡ್ರಿ, ಈಗ ಇದ್ರಲ್ಲೂ ಹೋಗ್ತಾ ಇರೋದು ಕಾಣ್ತಾ ಐತದು.
ಹಾಂ. ಓ, ಈಗ ಅಲ್ಲಿ ಹೋಗ್ತಾ ಐತೆ. ಈಗ ಆ ಕಡೆ ರೂಮ್ ಯಾವುದು?
ಹಾಂ, ಇದು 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 ರೂಮಿಗೆ ಹೋಗುತ್ತೆ.
ಹಾಂ ಹಾಂ, ಹೌದಾ?
ಹ್ಞೂ, ನೋಡ್ರಿ, ಟರ್ನ್ ಆಗ್ತಾ ಇದೆ, ಈಗ ಹೋಗುತ್ತೆ.
ಓ, ಹ್ಞೂ.
ಹಾಂ, ಅದೇ ಹೋಯ್ತು.
ಏನೇನೆಲ್ಲ ಕಂಡಿಡ್ದಾರಪ್ಪ.
ಫಸ್ಟ್ ಕಾರ್ನರ್ ಫುಲ್ಲು ಕ್ಲೀನ್ ಮಾಡ್ಕೊಬರುತ್ತೆ.
ಹಾಂ ಹಾಂ
ಹ್ಞೂ, ಈಗ ಫುಲ್ ಹಿಂಗೆ ಕಾರ್ನರ್ ಕ್ಲೀನ್ ಮಾಡ್ಕೊಂಬಂದು ಹಂಗೆ ಹಿಂಗೆ ಜಿಗ್ಜಾಗಲ್ಲಿ ಫುಲ್ಲು ರೂಮು ಕ್ಲೀನ್ ಮಾಡುತ್ತೆ.
ಹಾಂ ಹಾಂ ಹಾಂ. ಹೋಗಕ್ಕೆ ಹೋಗುತ್ತೆ ಅಲ್ಲೆಲ್ಲ, ಆಗಲಿಲ್ಲ ಅಂದ ಕಡೆ ವಾಪಸ್ ಬರುತ್ತೆ.
ಹಾಂ ಹಾಂ
ಕಾರ್ನರ್ಗೆ ಹೋಗಕ್ಕೆ ಟ್ರೈ ಮಾಡುತ್ತೆ, ಅಲ್ಲೇನೋ ಇದೆಯಲ್ಲ ಹಂಗೆ ಈಗ ವಾಪಸ್ ಬರುತ್ತೆ ನೋಡೋದು ಕಾವು.
ಹಾಂ,
ಹ್ಞೂ, ನೋಡಿ ಈಗ ಹೆಂಗೆ ಹೋಗ್ತೈತೆ ಫುಲ್ಲು. ಎಷ್ಟು ಚಿತ್ತು ಅಮೌಂಟ್ ಇದು?
22.5.
22.5. ಈಗ ಅದ್ರೊಳಗೆ ಹೋಗುತ್ತಾ?
ಹಾಂ,
ಹಾಂ, <laughs> ಒಂದ್ಕಡೆ ಹೋಯ್ತು. ಹ್ಞೂ, ಕೂತ್ಕೊಂಡ್ಬಿಡ್ತೀನಿ. ಬಂತು ಬಂತು ಅಂತ ಬಂತು ಬಂತು. <laughs> ಹಾಂ, ಹಿಂಗೆ ಎಲ್ಲ ಕಡೆ ಕ್ಲೀನ್ ಮಾಡ್ಕೊಂಬರುತ್ತೆ.
ಹ್ಞೂ,
ಬರೀ ನೀರಷ್ಟೇನಾ? ಲಿಕ್ವಿಡೆಲ್ಲ ಹಾಕಂಗೆ ಇಲ್ವಾ?
ಫಿಲ್ಟರ್ ನೀರಷ್ಟೇ.
ಫಿಲ್ಟ್ರ್ ನೀರನ್ನೇ ಹಾಕ್ಬೇಕಾ? ಯಾಕೆ?
ಅದು ಉಪ್ಪು ನೀರಿದ್ರೆ ಅದು ಕಟ್ಕೊಂಡ್ಬಿಟ್ಟು ಅದು ನೀರು ಹೋಗೋಕೆ ಜಾಗ ಇರುತ್ತಲ್ಲ, ಅದು ಹೋಗಲ್ಲ, ಸಣ್ಣ ಜಾಗ ಇರುತ್ತೆ ಅದು.
ಹಾಂ ಹಾಂ ಹಾಂ
ಉಪ್ಪು ನೀರಾದ್ರೆ ಅದಾಗುತ್ತೆ, ಫಿಲ್ಟರ್ ನೀರಲ್ಲಿ ಜಾಸ್ತಿ ಇರಲ್ವಲ್ಲ, ಹಂಗಾಗಿ ಕ್ಲೀನ್ ಆಗಿರುತ್ತೆ.
ಹಾಂ ಹಾಂ, ಸರಿ ಸರಿ. ಬಂತು ಬಂತು. ಕಾಲೆತ್ತನ, ಕಾಲು ಕಾಲು ಕಾಲು. ಐ, ಆಚಲ್ ತೆಗಿಯ ನೀನು ಇದ್ದಿದ್ದ.
ಹ್ಞೂ ಹ್ಞೂ, ಅದು ನೀಟಾಗಿ ಹಿಂಗೆ ಮಾಡ್ಕೊಂಡು.
ಈಗ ವಾಪಸ್ ಬರುತ್ತೇನೋ. ಈಗೆಲ್ಲ ಇನ್ನೂ ಐತಲ್ಲ ಮಧ್ಯ ಮಧ್ಯ ಎಲ್ಲ ಜಾಗಕ್ಕೂ ಹೋಗುತ್ತಲ್ವ? ಈ ಜಾಗ ಹೋಗಿಲ್ಲ ಅಂತ ಅದು ಗೊತ್ತಾಗುತ್ತಾ?
ಹ್ಞೂ, ಅದಕ್ಕೆ ಅದು ಹೋಗೋಕ್ಕೆ ಜಾಗ ಎಲ್ಲೆಲ್ಲಿ ಇದೆಯೋ ಎಲ್ಲ ಕಡೆ ಹೋಗುತ್ತೆ.
ಅಲ್ಲ, ಇಲ್ಲೆಲ್ಲೂ ಗ್ಯಾಪ್ ಬಿಡೋ ಥರ ಆಗೋದೇ ಇಲ್ವಾ?
ಇಲ್ಲ ಇಲ್ಲ ಇಲ್ಲ,
ಗ್ಯಾಪ್ ಬಿಟ್ಟು ಬಿಟ್ಟು ಮಾಡ್ಕೊಂಡು ಹೋಗ್ಬಿಟ್ರೆ ಹಂಗೆ ಮಾಡಲ್ವಾ?
ಮಾಡಲ್ಲ ಅದು. ನೋಡ್ರಿ ಈಗ. ಹಾಂ
ಮತ್ತೆ ವಾಪಸ್ ಬರುತ್ತೆ ನೋಡು ಅಲ್ಲಿವರೆಗೂ ಹೋಗಿ. ಹಾಂ
ಹ್ಞೂ, ನೋಡ್ರಿ ಅಲ್ಲಿ ಈಗ ಅಲ್ಲಿಂದ ಸ್ಟಾರ್ಟ್ ಮಾಡುತ್ತೆ ಈಗ ಜಿಗ್ಜಾಗು.
ಹಾಂ
ಹಾಂ, ಆ ಕಡೆ ಕಾರ್ನರ್ ಒರೆಸ್ಕೊಂಬಂತಲ್ಲ, ಅದು ಜಾಗ ಬಿಟ್ಬಿಟ್ಟು ಹಿಂಗೆ ಹೋಗಿ ತಿರ್ಗಾ ಹಿಂಗೆ ಹಂಗೆ ವಾಪಸ್ ಬರುತ್ತೆ ನೋಡ್ರಿ ಟರ್ನ್ ಆಗಿ.
ಹಾಂ ಹಾಂ, ಟರ್ನ್ ಆಗುತ್ತೆ.
ಹಾಂ, ಅಷ್ಟು ವರ್ಷ ಐತಲ್ಲಿ, ಅದಕ್ಕೆ ಕಾಣ್ತೈತಾ?
ಹಾಂ, ಅಲ್ಲಿ ವರ್ಷ ಐತಲ್ಲ, ಅಲ್ಲಿಗೆ ಹೋಗಿಲ್ಲ.
ಹಾಂ,
ಎಷ್ಟ್ ಸಖತ್ತ ಮಾಡ್ಯವ್ರು ಬಿಡು. ಏನಕ್ಕ ಆಗದಿದ್ದವ್ರಿಗೆ ಏನು ನಾವು ಒರ್ಸೋದು ಹಿಂಗೆ ಇವಾಗೆಲ್ಲರೂ.
ಹಾ.
ಬಾ, ಅದು ಕೆಲಸ ಮಾಡೋದಕ್ಕೆ ಏನೂ ಅದಕ್ಕೆ ಸಿಗಬಾರ್ದು.
ಆ ಚೇರ್ಗಳು ಮೇಲೆ ಇಟ್ಟಿರೋದು.
ಚೇರ್ಗಳು ನೋಡಿ, ಚೇರೆಲ್ಲ ಮೇಲಿದೆ, ಇದು ಮ್ಯಾಟ್ಗಳೆಲ್ಲ ಇಲ್ಲಿದೆ, ಬೀನ್ ಬ್ಯಾಗ್ ಆಗಲಿ ಏನು ಕೂಡ ನೆಲದಲ್ಲಿ ಇರಬಾರ್ದು.
ಮ್ಯಾಟ್ಗಳು. ವಾಸ್ ವಾಸ್ ಹತ್ರ.
ವಾಸು ಅಲ್ಲಿ
ಅಲ್ಲಿ ಅಲ್ಲಿ ದೇವ್ರ ಮನೆ ಹತ್ರ ಮುಂದೆ ಇಟ್ಟಿದ್ದೀರಲ್ಲ.
ವಾಸು ಯಾವುದು ಇರಬಾರ್ದು. ಅಂದರೆ ನೆಲ ಫ್ರೀಯಾಗಿದೆ ಅಷ್ಟು ನೀಟಾಗಿ ಕ್ಲೀನ್ ಮಾಡುತ್ತೆ. ಸೋಫಾ ಎಲ್ಲ ಯಾವಾಗಲೂ ಎತ್ತಿಡೋಕ್ಕಾಗೋದಿಲ್ವಲ್ಲ, ಅವು ಮಾತ್ರ ಇರುತ್ತೆ. ಅದರೊಳಗಡೆ ಅಂದರೆ ಕೆಳಗಡೆ ಏನು ಓಪನ್ ಇರುತ್ತೆ ಅಲ್ಲಿಗೆಲ್ಲ ಹೋಗಿ ಬರುತ್ತೆ. ಈ ಇದ್ರ ಸುತ್ತಲೂ ಕೂಡ ಒಂದು ರೌಂಡ್ ಹಾಕುತ್ತೆ. ಈ ಥರ ಕಾರ್ನರ್ಗಳಲ್ಲಿ ಒಂದು ರೌಂಡ್ ಬರುತ್ತೆ. ನೋಡಿದ್ರಿ ಅಲ್ವಾ ನಮ್ಮ ಕಸಿನ್ ಮನೇಲಿ ಆ ನೆಲ ಒರೆಸೋ ಮಿಷಿನ್ ಯಾವ ರೀತಿ ಕೆಲಸ ಮಾಡ್ತಿದೆ ಅಂತ. ನನಗಂತೂ ಖುಷಿನೇ ಆಗೋತು, ಎಷ್ಟು ಸೈಲೆಂಟಾಗಿ ಕೆಲಸ ಎಲ್ಲ ಮುಗಿಸ್ತಾ ಇದೆ ಅಂತ ಹೇಳಿ. ಅದು ಕಲರಾಮಿಟ್ಟು ನಮ್ಗೆ ಯಾವಾಗ ಬೇಕೋ ಅವಾಗ ಎಲ್ಲಿ ಬೇಕಾದರೂ ಅದನ್ನು ಯೂಸ್ ಮಾಡ್ಬೋದು, ಅಂದರೆ ಕೆಲಸ ಮುಗಿಸ್ಬೋದು ಅಂತ ಹೇಳಿ. ನಾನಂತೂ ಇದನ್ನು ಫಸ್ಟ್ ಟೈಮ್ ನೋಡಿದ್ದು. ನಮ್ಮ ಹಳ್ಳಿ ಕಡೆಗೆ ಇನ್ನೂ ಮೇ ಬಿ ಬಂದಿದೆ ಅಂತ ಇದ್ರು, ನಾನೆಲ್ಲೂ ನೋಡಿರಲಿಲ್ಲ, ಇವ್ರ ಮನೇಲೇ ಫಸ್ಟ್ ನೋಡಿದ್ದು. ಅದಕ್ಕೋಸ್ಕರ ನಿಮಗೂ ಇನ್ಫಾರ್ಮೇಷನ್ಗೆ ಇರಲಿ ಅಂತ ಒಂದು ವಿಡಿಯೋ ಮಾಡಿದೆ. ದಯವಿಟ್ಟು ಯಾರ ಮನೇಲಾದ್ರು ಇದ್ದರೆ ವಿಡಿಯೋ ನೋಡೋರು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಳ್ಳಿ ಕಡೆಗೂ ಎಲ್ಲ ಬಂದಿದೆ, ಎಲ್ಲರೂ ಕೂಡ ಉಪಯೋಗಿಸ್ತಾ ಇದ್ದಾರೆ ಅಂತ ಹೆಮ್ಮೆಯಿಂದ ಹೇಳ್ಕೊಬೋದು. ಇವತ್ತಿನ ತಿಂಡಿ ಬಂದು ಉಪ್ಪಿಟ್ಟು. ಎಲ್ಲರೂ ಕೂಡ ಎದ್ದು ಒಬ್ಬೊಬ್ಬರೇ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಅಡುಗೆ ಮನೆಗೆ ಬಂದ್ವಿ. ಅಂದರೆ ನಮ್ಮ ಕಸಿನ್ ಮನೆ ಇದು ಎರಡನೇ ದಿನ, ಮೂರನೇ ದಿನ ಎರಡನ್ನೂ ಸೇರಿನೇ ನಾನು ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಮೂರನೇ ದಿನ ಏನು ಜಾಸ್ತಿ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಅಂದರೆ ನಾವು ಬಂದಿದ್ದು ಆಲ್ರೆಡಿ 2 ದಿನದ ಅಪ್ಲೋಡ್ ಮಾಡಿದ್ದೆ, ಬಂದಿದ್ದು ಮತ್ತು ಮಾರನೇ ಬೆಳಿಗ್ಗೆದು, ಇದು ಹಿಂದಿನ ದಿನದ್ದು, ಇನ್ನು ಮತ್ತೆ ಹೊರಡೋ ದಿನದ್ದು ಎರಡನ್ನೂ ಸೇರಿ ಇವತ್ತಿನ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತಿನ ತಿಂಡಿ ಉಪ್ಪಿಟ್ಟು, ಉಪ್ಪಿಟ್ಟು ಜೊತೆ ತರಕಾರಿ ಸಲಾಡು. ಈ ತರಕಾರಿ ಸಲಾಡನ್ನ ನಾನು ಪ್ರತಿ ವರ್ಷವೂ ಕೂಡ ವಾನ ಅಂದರೆ ನಮ್ಮ ಮನೆ ಹಬ್ಬ ಇರುತ್ತಲ್ಲ ಕಳಸ ಪೂಜೆ, ಅದರಲ್ಲಿ ಮಾಡ್ತೀನಿ. ಅಂದರೆ ಅವರ ನನ್ನ ಕಸಿನ್ ಅಮ್ಮಂದಿರೆಲ್ಲ ಬಂದಿರೋರು ಈ ತರಕಾರಿ ಸಲಾಡ್ ಮಾಡ್ತಾಳೆ ಅವಳು ಹಬ್ಬದಲ್ಲಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಅದನ್ನು ಮಾಡು ಅಂತ ಅಂದರು. ನಾನೇನು ಮಾಡಲಿಲ್ಲ ಪಾಪ, ತರಕಾರಿ ಎಲ್ಲ ಹಚ್ಚಿದ್ರು, ಅದನ್ನು ಮಿಕ್ಸ್ ಮಾಡಿಟ್ಟು ಏನೇನೆಲ್ಲ ಹಾಕ್ತೀನಿ ಅಂತ ಅಷ್ಟೇ ಹೇಳಿದ್ದು. ತರಕಾರಿ ಸಲಾಡ್ ಜೊತೆ ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಯಿತು. ಎಲ್ಲರೂ ಕೂಡ ಇವಾಗ ಒಬ್ಬೊಬ್ಬರೇ ರೆಡಿಯಾಗಿ ಬಂದ್ರಿ ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನೋದಕ್ಕೆ. ನಾನು ನನ್ನ ಕಸಿನ್ ಅಂದರೆ ಹೋಸ್ಟ್ ಕಸಿನು ಇಬ್ಬರು ಸೇರಿಕೊಂಡು ಉಪ್ಪಿಟ್ಟು ಹಾಗೆ ತರಕಾರಿ ಸಲಾಡನ್ನ ಬಡಿಸಿದ್ವಿ. ನಮಗಂತೂ ಟೈಮ್ ಯಾವ ರೀತಿ ಹೋಗ್ತಾ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ನೀವೆಲ್ಲ ನನ್ನ ವಿಡಿಯೋಗಳನ್ನ ಯೂಟ್ಯೂಬಲ್ಲಿ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಈ ಹಿಂದೆ ಕಸಿನ್ ಮೀಟ್ ವ್ಲಾಗ್ನ ನಿಲ್ಲಿಸಿ ಹಿಂದಿನ ವ್ಲಾಗು ಅಂದರೆ ನಾನು ನಿಮಗೆ ಗಿಫ್ಟ್ ಕಳಿಸ್ಕೊಡ್ತಾ ಇದ್ದೀನಿ, ಅದಕ್ಕೆ ನೀವು ಕಮೆಂಟ್ ಮಾಡಿ. ಹಾಗೆ ಬದನೆಕಾಯಿ ಚಟ್ನಿ ಮತ್ತು ಕೊರವಂಜಿ ನನಗೆ ಹೇಳಿದ ಮಾತುಗಳು ಅದನ್ನೆಲ್ಲ ಶೇರ್ ಮಾಡಿದ್ದೆ. ಈ ವ್ಲಾಗ್ ನಿಲ್ಲಿಸಿದ ಕಾರಣ ಗಿಫ್ಟ್ ಕಳಿಸ್ಕೊಡೋದನ್ನು ನಿಮ್ಮ ಜೊತೆ ಅರ್ಜೆಂಟಾಗಿ ಶೇರ್ ಮಾಡಬೇಕಿತ್ತು. ಯಾಕಂತಂದರೆ ಆಲ್ರೆಡಿ ಟೈಮ್ ಆಗೋಗಿತ್ತು. ಈಗ 50,000 ಇದ್ದಿದ್ದು 51,000 ಇನ್ಸ್ಟಾಗ್ರಾಮಲ್ಲಿ ಫಾಲೋಯರ್ಸ್ ಆಗಿದ್ದರು. ಇನ್ನೂ ಲೇಟ್ ಮಾಡಿದ್ರೆ ತುಂಬ ಚೆನ್ನಾಗಿರೋದಿಲ್ಲ ಅಂತ ಹೇಳಿ ಈ ವ್ಲಾಗ್ನ ನಿಲ್ಲಿಸಿ ನಾನು ಗಿಫ್ಟಿಂಗ್ ವ್ಲಾಗ್ನ ನಿಮ್ಮ ಜೊತೆ ಅಪ್ಲೋಡ್ ಮಾಡಿದೆ. ಅದಕ್ಕೆ ಈ ವ್ಲಾಗು ಇವತ್ತು ವಿಡಿಯೋ ಅಂದರೆ ನಾನು ಕ್ಯಾಪ್ಚರ್ ಮಾಡ್ಕೊಂಬಿಟ್ಟಿದ್ನಲ್ಲ, ಚೆನ್ನಾಗಿ ಕಾಣಲ್ಲ ಅದು ನಿಲ್ಲಿಸಿದ್ರೆ. ತುಂಬ ಎಫರ್ಟ್ ಹಾಕಿ ವಿಡಿಯೋ ಮಾಡಿರ್ತೀನಿ, ವಿಡಿಯೋ ಮಿಸ್ ಮಾಡ್ಕೊಳೋದಕ್ಕೆ ನನಗೂ ಕೂಡ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಈ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಈಗ ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಆಗಿದೆ. ನೀವೆಲ್ಲ ತುಂಬ ಜನ ಕಮೆಂಟ್ ಮಾಡಿದ್ದೀರ. ಯೂಟ್ಯೂಬಲ್ಲೂ ಕೂಡ ಇಷ್ಟು ಜನ ಕಮೆಂಟ್ ಮಾಡ್ತಾರಾ ಅಂತ ಅಂದ್ಕೊಂಡಿದ್ದೆ. ನೀವು ಖಂಡಿತವಾಗ್ಲೂ ತುಂಬ ಜನನೇ, ಅಂದರೆ ಹತ್ತತ್ರ 200 ಜನದ ಮೇಲೇ ಯೂಟ್ಯೂಬ್ ಚಾನಲಲ್ಲೂ ಕಮೆಂಟ್ ಮಾಡಿದ್ದೀರ. ನನಗೆ ತುಂಬ ಖುಷಿಯಾಯಿತು. ನನ್ನ ಉಳಿದಿರ್ತಕ್ಕಂಥ ಎಲ್ಲ, ಅಂದರೆ ಮುಂದೆ ಬರ್ತಕ್ಕಂಥ ಎಲ್ಲ ವ್ಲಾಗ್ಗಳಿಗೂ ಕೂಡ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತ ನೋಡಿ, ಮಕ್ಕಳ ಜೊತೆ ಮಕ್ಕಳಾಗಿ ಆಟ ಆಡೋದು ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಎಷ್ಟು ಎನರ್ಜೆಟಿಕ್ ಆಗಿರ್ತವೆ ಮಕ್ಕಳುಗಳು. ನಾನು ಆಡ್ದಂಗೆ ಆಡ್ತೀರಾ ಅಂತ ಅಂದು ಅವ್ರು ಹೇಳ್ತಾಯಿದ್ರು. ನನಗೆ ಅವರಷ್ಟು ಇದಾಗಿ ಆಡೋಕ್ಕೂ ಬರಲಿಲ್ಲ. ನೋಡಿ, ಇದನ್ನು ಎಷ್ಟು ಚೆನ್ನಾಗಿ ಆಡಿಸ್ತಾ ಇದ್ದಾನೆ ಹುಡುಗ. ನಮಗಂತೂ ಸೊಂಟದಲ್ಲಿ ಅದು ತಿರುಗಲೇ ಇಲ್ಲ. ಅದು ಬ್ಯಾಲೆನ್ಸ್ ಬರಬೇಕು, ಹಾಗೆ ಅಭ್ಯಾಸನೂ ಇರಬೇಕು. ಇದು ನನಗೆಲ್ಲ ಇರಲಿಲ್ಲ. ಎಲ್ಲರೂ ಕೂಡ ಟ್ರೈ ಮಾಡಿದ್ವಿ, ಆದರೆ ಇದು ಬರಲಿಲ್ಲ ಅಷ್ಟೇ. ಇವಾಗೆಲ್ಲ ತಿಂಡಿ ಮುಗಿಸಿ ನಾವು ಹೊರಟಿದ್ದೀವಿ ಫೋರಮ್ ಮಾಲ್ಗೆ. ಇದು ನಮ್ಮ ಕಸಿನ್ ಮನೆಯಿಂದ ಸ್ವಲ್ಪ ದೂರದಲ್ಲೇ ಐತೆ, ತುಂಬ ದೂರ ಏನಿರಲಿಲ್ಲ, 1.5-2 ಕಿಲೋಮೀಟ್ರು ಅಂತ ಹೇಳಿ ತಿಂಡಿ ಮುಗಿಸಿ ಹೊರಟ್ವಿ. ಯಾಕಂತಂದರೆ ನಾವು ಎಲ್ಲ ಬೆಂಗಳೂರಲ್ಲಿರ್ತಕ್ಕಂಥ ಕಸಿನ್ ಮನೆಗೆ ಹೋದಾಗೆಲ್ಲ ಈ ರೀತಿ ಒಂದು ಮಾಲನ್ನಂತೂ ವಿಸಿಟ್ ಮಾಡ್ತೀವಿ. ಒಂದು ಸಲ ಹೋದಾಗ ನಾವು ಒರಯನ್ ಮಹಲ್, ನಾನು ಹೇಳ್ಬೇಕಾದ್ರೆ ಈ ರೀತಿ ಮಿಸ್ಟೇಕ್ ಮಾಡಿ ಒಂದೊಂದು ಪದವನ್ನು ಹೇಳೋ ಬರದಲ್ಲಿ ಫಾಸ್ಟ್ ಫಾಸ್ಟಾಗಿ ಹೇಳ್ಬೇಕಾದ್ರೆ ಏನಾದರೂ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನೀವು ಆ ಥರ ಎಲ್ಲ ಬ್ಯಾಡ್ ಕಮೆಂಟ್ಗಳನ್ನ ಮಾಡಬೇಡಿ. ಹೇಳೋ ಬರದಲ್ಲಿ ಏನೋ ಮಿಸ್ಟೇಕ್ ಆಗಿರುತ್ತೆ, ಅವೆಲ್ಲ ನನಗೆ ಸರಿಯಾಗಿ ಗೊತ್ತಿರೋದಿಲ್ಲ. ನಾನು ಈ ಹಿಂದೆ ಅಪ್ಲೋಡ್ ಮಾಡಿರ್ತಕ್ಕಂಥ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ನನ್ನ ಕಸಿನ್ ಮಾಡಿರೋದು ಬ್ರೋಕ್ಲಿ ಅಂತ ಹೇಳಿದ್ದೀನಿ. ಖಂಡಿತವಾಗ್ಲೂ ಅದು ಬ್ರೋಕ್ಲಿ ಅಲ್ಲ, ಬ್ರೌನಿ. ಬ್ರೌನಿ ಏನದು ಬ್ರೌನಿ ಕೇಕ್ನ ತೊಗೊಂಡೋಗಿ ನಾನು ಬ್ರೋಕ್ಲಿ ಅಂದಿದ್ದೀನಿ, ಅದು ತರಕಾರಿದಂತೆ. ಈ ರೀತಿ ಮಿಸ್ಟೇಕ್ ಮಾಡ್ತೀನಿ. ಅದರಿಂದ ದಯವಿಟ್ಟು ನಾನು ಮಾತಾಡೋ ಬರದಲ್ಲಿ ಏನಾದರೂ ಪದಗಳು ತಪ್ಪಾದರೆ ಕ್ಷಮೆ ಇರಲಿ ಅಂತ ಹೇಳ್ತಾ, ಈಗ ಎಲ್ಲರೂ ಕೂಡ ಬಂದಿದ್ದು ಫೋರಮ್ ಮಹಲ್ಗೆ. ಈಗ ಮಹಲ್ಗಲ್ಲ, ಫೋರಮ್ ಮಾಲ್ಗೆ. ಈಗ ಎಲ್ಲರೂ ಕೂಡ ಒಳಗಡೆ ಹೋಗ್ತಾ ಇದ್ದೀವಿ. ನಾವು ಹೋದಾಗೆಲ್ಲ ಒಂದೊಂದು ಮಾಲಂತೂ ವಿಸಿಟ್ ಮಾಡ್ತೀವಿ ಅಂತ ಹೇಳಿದ್ನಲ್ಲ, ನನಗೆ ಈ ವ್ಯೂ ಅಂತೂ ತುಂಬ ಇಷ್ಟ ಆಗುತ್ತೆ. ಅಲ್ಲಿ ಎಕ್ಸಿಲೇಟರ್ ನೋಡಿ, ಕಳೆದ ಬಾರಿ ನಾನು ಎಕ್ಸ್ಯುಲೇಟರ್ ಅಂತ ಹೇಳಿದ್ದೀನಿ, ಎಕ್ಸಿಲೇಟರ್ ಅದನ್ನು ಕೂಡ ಮಿಸ್ಟೇಕ್ ಮಾಡ್ತೀನಿ. ನೀವು ದಯವಿಟ್ಟು ನನಗೆ ಬ್ಯಾಡ್ ಕಮೆಂಟ್ ಬಂದಿರೋರು ಕೂಡ ಏನನ್ನೂ ಹಾಕಿಲ್ಲ, ನಾನು ಅದನ್ನು ಕರೆಕ್ಷನ್ ಮಾಡಿ ಹಾಕಿದ್ದಾರೆ ಅಷ್ಟೇ. ಅವರಿಗೆ thanks ಕೂಡ ಹೇಳ್ತೀನಿ. ನಾನು ಸ್ವಲ್ಪ ನೀವೆಲ್ಲ ತುಂಬ ಜನ ಬಾಂಡ್ಲಿ ಚೇಂಜ್ ಮಾಡಿ ಅಂತ ಕಮೆಂಟು DM ಬಂದಿತ್ತು. ನಾನು ಅದನ್ನು ಬಾಂಡ್ಲಿಗಳನ್ನ ತೊಗೊಂಡು ತುಂಬ ಏನು ದಿನ ಆಗಿರ್ತಿರ್ಲಿಲ್ಲ, ಎಣ್ಣೆಯಲ್ಲಿ ಜಾಸ್ತಿ ಕರೆದು ಕರೆದು ಆ ರೀತಿ ಕರೆ ಆಗೋದು ಆ ರೀತಿ ಆಗಿದ್ವು ಅಷ್ಟೇ. ಫೈನಲಾಗಿ ನೋಡೋಣ ಒಂದು ಬಾಣಲಿ ತೊಗೊಳೋಣ ಅಂತ ನೋಡಿದೆ. ಆದರೆ ಇಲ್ಲಿಂದ ತೊಗೊಂಡೋಗೋದು ತುಂಬ ಕಷ್ಟ, ಅಲ್ಲಿನೇ ಆನ್ಲೈನಲ್ಲಿ ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡು, ಆದರೂ ಕೂಡ ನಾನು ತೊಗೊಳೋದಿಲ್ಲ ಅಂತ ಹೇಳಿ ಫೈನಲಾಗಿ ಒಂದು ಬಾಣಲಿ ಒಂದು ನೈಫ್ ತಗೊಂಡು ಈಗ ಇಲ್ಲಿ ದೋಸೆ ಹೆಂಚನ್ನು ನೋಡ್ತಾ ಇದ್ದೆ. ದೋಸೆ ಹೆಂಚು ತುಂಬ ವೆಯ್ಟ್ ಇತ್ತು. ಈ ಥರದೊಂದು ದೋಸೆ ಹೆಂಚು ತೊಗೊಬೇಕು ಅಂತ ನೋಡಿದೆ, ತಗೊಂಡೋಗೋಣ ಅಂತ. ಅದನ್ನು ಕೈಯಲ್ಲಿ ಎತ್ತೋಕ್ಕೆ ಕಷ್ಟ ಆಗ್ತಾಯಿತ್ತು. ನಾನು ಇದನ್ನು ಇಲ್ಲಿಂದ ತೊಗೊಂಡೋಗೋದು ಕಷ್ಟ ಅಂತ ಹೇಳಿ ನನ್ನ ಕಸಿನ್ನು ಅದನ್ನ ಆನ್ಲೈನಲ್ಲೇ ತೊಗೊಳ್ಳಿ, ಅದಕ್ಕೆ ಅದು ವೆಯ್ಟು ಇಲ್ಲಿಂದ ತೊಗೊಂಡೋಗೋದು ಕಷ್ಟ ಅಂತಂದ್ಲು. ಅದರಿಂದ ನಾನು ದೋಸೆ ಹೆಂಚನ್ನು ತೊಗೊಳ್ಳಿಲ್ಲ. ಬಾಣಲಿಯಾಗೆ ಒಂದು ಚಾಕು ತಗೊಂಡು ಮುಂದೆ mall ಸುತ್ತಾಡೋಕ್ಕೆ ಅಂತ ಹೋದ್ವಿ. ಮಾಲಲ್ಲಿ ನಮಗೆ ಬೇಕಿಲ್ದಲೇ ಇರ್ತಕ್ಕಂಥ ವಸ್ತುಗಳೆಲ್ಲ ಕಣ್ಣಿಗೆ ಕಾಣ್ತವೆ. ಇದೇನು ಬೇಕಾ ಇದು ಬೇಡವಾ ಅಂತ ಯೋಚನೆ ಮಾಡೋದ್ರೊಳಗಡೆ ಅಲ್ಲಿ ಬ್ಯಾಸ್ಕೆಟ್ ತುಂಬಿರುತ್ತೆ, ಅಷ್ಟು ಆಗುತ್ತೆ ಅಂತೇಳಿ ನೋಡಿ ನಾನು ಹೋದಾಗೆಲ್ಲ ಈ ಗ್ಲಾಸು, ಸೆರಾಮಿಕ್ಕು, ಪ್ಲೇಟ್ಗಳಿಗೆ ಈ ಥರದವು ಬೀಳ್ತೀನಿ. ಆದರೆ ಬರೋದ್ರೊಳಗಂತೂ ಒಂದಂತೂ ಡಮೇರಾಗಿರುತ್ತೆ, ಬಂದಾದಮೇಲೆ ಇನ್ನೊಂದೆರಡು ಹೋಗಿ ಕೊನೆಗೆ ಯಾವುದೋ ಒಂದು ಉಳ್ಕೊಳುತ್ತೆ. ಸ್ವಲ್ಪ ನಾನು ದಡಬಡ ಫಾಸ್ಟಾಗಿ ಮಾಡೋದ್ರಿಂದ ಈ ರೀತಿ ಇವುಗಳನ್ನೆಲ್ಲ ಮೇಂಟೈನ್ ಮಾಡೋದು ಕಷ್ಟ. ಆದ್ದರಿಂದ ನಾನು ಸ್ವಲ್ಪ ಇವನ್ನು ತಗೊಳ್ಳಿಲ್ಲ.
Brown rice.
ಹಾಂ, ಅದು ಇದೇನು?
ಬ್ರೌನ್ ರೈಸ್. ಅದು ರಾಜಮುಡಿ.
ರಾಜಮುಡಿ. ಇದು
ಅದು ಇದು ಇದು ಬ್ರೌನ್ ರೈಸು.
ಹಾಂ,
ಇದು ಇದೇನು ಗೊತ್ತಿಲ್ಲ.
ಸಾರ್ಟೆಕ್ ವಾಡಿ ರೈಸ್ ಅಂತೇನವ, ಸಾರ್ಟೆಕ್ಸ್ ವಾಡಿ ರೈಸ್. ಇದು ಬ್ರೌನ್ ರೈಸು.
ಬ್ರೌನ್ ರೈಸ್ ಇದು.
ಬ್ರೌನ್ ರೈಸ್ ಇದು. ಇದು ರಾಜ್ಮುಡಿ, ಇದು ಸಾರ್ಟೆಕ್ಸ್ ವಾಡಿ ರೈಸ್. ಇವು ಬಾಸುಮತಿನೇನೋ, ಇದು ಬಾಸುಮತಿ.
ಬಾಸುಮತಿ ಅದು.
ಇದು
ಸೋನಾ ಮಸೂರಿ.
ಪೊನ್ನಿ ರೈಸ್ ತಮಿಳಂತೆ, ಅಯ್ಯೋ ಎಂತೆಂಥ ಅಕ್ಕಿಗಳಿದಾವೆ ನೋಡು.
ಪೊನ್ನಿ ರೈಸ್ ತಮಿಳ್ನಾಡ್ದು.
ಇದು ಕಾಲಮ್ ರೈಸ್, ಇದು ಸೋನಾ ಮಸೂರಿ. ಇದು ಯಪ್ಪ ನಾವು ಸಖತ್ತ ತಿಂದಿದ್ದು ಹುಡುಗರಲ್ಲಿ ಪೊನ್ನೆರಳೆ.
ಓ ಹೌದಾ?
ಹಾಂ, ಎಷ್ಟು ಪನ್ನೇರಳೆ ನೀವು ನಾವು ಹುಡುಗರಲ್ಲಿ.
ಪನ್ನೀರ್ ಫ್ರೂಟ್. ಪನ್ನೀರ್ಲೆ ಹಣ್ಣು ತುಂಬಾ ತಿಂತಿದ್ರಂತೆ ಇದು ಪನ್ನೀರ್ ಫ್ರೂಟ್ ಏನೋ ನೋಡಿ ದೊಡ್ಡದಂತೆ.
ನಮ್ಮದು ಮರನೇ ಇತ್ತು ತೋಟದಲ್ಲಿ, ಈಗ ಮರ್ತೆ ಹೋಗೈತೆ ನೋಡಿ, ಎಷ್ಟೇ ನೋಡ್ತಿದ್ದೆ.
ಪನ್ನೀರ್ ಪನ್ನೀರ್.
ಇದು ಇಲ್ಲಿ ತಿಪ್ಪೂರಲ್ಲಿ ಗೊತ್ತಿಲ್ಲ, ನಮ್ಮೂರಲ್ಲಿತ್ತು ಪನ್ನೇರಳೆ. ನಾವು ಕನ್ನಡದವ್ರು.
ಪನ್ನೀರ್ಲೆ.
ಅಲ್ಲಿರ್ತಕ್ಕಂಥ ಅಕ್ಕಿ ಹೆಸರುಗಳಾಗಲಿ ಎಷ್ಟು ಥರದ ಅಕ್ಕಿಗಳಿತ್ತಂದರೆ ರೈಸ್ ಇತ್ತು ಗೊತ್ತಾ. ರೈಸ್ ಅಂದರೆ ಅಕ್ಕಿನೇ ತಾನೇ, ಅನ್ನನೂ ರೈಸ್ ಅಂತಾರೆ, ಅಕ್ಕಿನೂ ರೈಸ್ ಅಂತಾರಾ ಏನೋ. ಅಲ್ಲಿರ್ತಕ್ಕಂಥ ಅಕ್ಕಿಗಳ ಟೈಪ್ಸ್ ಅಂತೂ ತುಂಬ ಇತ್ತು. ನನ್ನ ಕಸಿನ್ ಅದನ್ನೆಲ್ಲ ಓದಿ ಓದಿ ಹೇಳ್ತಾಯಿದ್ಲು. ಹಾಗೆ ಹಣ್ಣುಗಳು, ಈ ತರಕಾರಿಗಳು, ಅದ್ರ ಹೆಸರುಗಳಂತೂ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಗಜನಿಂಬೆ ಹಣ್ಣು, ನಾವು ಇವನ್ನೆಲ್ಲ ಗೊತ್ತಿರೋದನ್ನು ನೋಡಿ. ಎರಡು ಥರದ ಕ್ಯಾರೆಟ್ ಇದೆ, ಇದು ಒಂಥರ ಇದು ಒಂಥರ. ಇದನ್ನು ನೋಡಿದ್ದೆ, ಆದರೆ ನಮ್ಮ ಕಡೆ ಇವು ಬರೋದಿಲ್ಲ, ಈ ಕಡೆ ಮಾತ್ರ ಬರೋದು. ಇಷ್ಟು ಉದ್ದ ಇರ್ತಕ್ಕಂಥ ಕ್ಯಾರೆಟು ನಮ್ಮ ಕಡೆ ಸೈಡ್ ಸಿಗೋದಿಲ್ಲ. ಅಲ್ಲಿ ಅವರು ತುಂಬ ಹೆಸ್ರುಗಳ್ನೆಲ್ಲ ಬರ್ದಿನೇ ಇಟ್ಬಿಟ್ಟಿದ್ದಾರೆ. ನಾನು ನೋಡ್ತಾ ಓದ್ತಾ ಇವೆಲ್ಲ ಏನು ಹೆಸ್ರುಗಳಪ್ಪ, ಇವೆಲ್ಲ ತರಕಾರಿನ ಹಣ್ಣುಗಳ ಅಂತ ನನಗಂತೂ ನೋಡಿ ಕೆಂಪು ಏನು ಪೇಂಟ್ ಗಿಂಟ್ ಬಳ್ದಿಕ್ಕೆವ್ರ ಅಂತ. ಇದು ಕೆಂಪು ಮೂಲಂಗಿನಂತೆ, ಗೆಣಸು ಅಲ್ಲ ಇಲ್ಲ ಮೂಲಂಗಿನೂ ಅಲ್ಲ, ಆ ರೀತಿ ಇತ್ತು. ಹಂಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಅಯ್ಯೋ ಇದೇನು ಈ ಥರ ಇವೆ ಎಲ್ಲ ಪೇಂಟ್ ಗಿಂಟ್ ಬಳ್ದಿಕ್ಕೆವ್ರ ಅನ್ನಂಗೆ ನಾನು ಅಂದ್ಕೊತಾ ಇದ್ದೆ. ಅಲ್ಲ, ನನ್ನ ಕಸಿನ್ಸ್ಗಳು ಈ ರೀತಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾಯಿದ್ರು. ನೋಡಿ, ಕೊತ್ತಂಬರಿ ಸೊಪ್ಪಂತೆ ಅದು. ಅದೇನು ಕೊತ್ತಂಬರಿ ಸೊಪ್ಪು ಯಾವ ರೀತಿ ಇದೆ, ಇದು ಕೊತ್ತಂಬರಿ ಸೊಪ್ಪು ಅಂತಾರ ಏನು, ಯಾಕೆ ಹಿಂಗೆ ಪ್ಯಾಕ್ ಕಟ್ಟಿಕ್ಕಿದ್ದಾರೆ, ಎಷ್ಟು ದಿನ ಚೆನ್ನಾಗಿರುತ್ತೆ ಯಪ್ಪ. ಇದನ್ನೆಲ್ಲ ನೋಡಿ ಯಪ್ಪ, ನಾವು ಹಳ್ಳಿ ಕಡೆ ಪುಣ್ಯ ಮಾಡಿದ್ದೀವಪ್ಪ ಫ್ರೆಶ್ ಆದ ತರಕಾರಿ ಹಣ್ಣುಗಳನ್ನ ತಿನ್ನೋದಕ್ಕೆ ಅಂತ. ನೋಡಿ ಈರುಳ್ಳಿ ನೋಡಿ ಎಷ್ಟು ಸಣ್ಣಗಿದೆ, ಇದು ಸಾಂಬಾರು ಈರುಳ್ಳಿ ಅಂತ ಹೇಳಿದ್ರೆ ಸುಲ್ದೇ ಇಟ್ಬಿಟ್ಟಿದ್ದಾರೆ. ಅದೇನು ಡೈಲಿ ಖಾಲಿ ಆಗುತ್ತಾ, ಎಷ್ಟು ದಿನ ಇಟ್ಟರು ಚೆನ್ನಾಗಿರುತ್ತಾ?
ಇದೇನು ಕರ್ಮ ಗುರು ಅಂತ ಹೇಳಿ ನಾನು ಇವನ್ನೆಲ್ಲ ನೋಡ್ಕೊಂಡು ಬರಬೇಕಾದ್ರೆ ನೋಡೋಣ ಬನ್ನಿ, ನನ್ನ ಕಸಿನ್ಸ್ಗಳ ಹತ್ರನೇ ಒಂದೆರಡು ಹೆಸ್ರುಗಳು ಹೇಳ್ಬಿಡ್ರಮ್ಮ ಇದ್ದೀರಾ, ನನಗೆ ಹೆಸ್ರು ಗೊತ್ತಾಗ್ತಾ ಇಲ್ಲ, ಇದು ನೋಡೋಕ್ಕೂ ಆಗ್ತಾಯಿಲ್ಲ. ನೋಡಿ ಇದೇನೋ ಮುಸ್ಕಿನ ಜೋಳ ಇಷ್ಟಿಷ್ಟೇ ಇದೆ, ಸಿಪ್ಪೆ ತೆಗೆದೇ ಇಕ್ಕಿದ್ದಾರೆ, ಇವೆಲ್ಲ ಹಾಗೆ ಕವರಲ್ಲಿದ್ದರು ಬೂಸ್ಟ್ ಬರಲ್ವ, ನಮ್ಮ ಮನೇಲಿ ಒಂದಿನಕ್ಕಿರೆ ಬೂಸ್ಟ್ ಬರುತ್ತೆ ಅಂತ ಈ ರೀತಿ ಮಾತಾಡ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಕಸಿನ್ಸ್ಗಳು ನೋಡಿಲ್ಲಿ ಈ ಥರ ಇದೆ ಈ ಥರ ಇದೆ ಅಂತ ಎಲ್ಲ ಓಪನ್ ಮಾಡಿ ಹೆಸ್ರು ಹೇಳ್ತಾಯಿದ್ರು. ಏನೋ
ಏನೋ
ಪಕ್ಸೋಯ್ ಸಾರು ಮಾಡೋದೇನೋ.
ರೆಡ್ ಕ್ಯಾಬೇಜ್, ಕ್ಯಾಬೇಜ್ ರೆಡ್ ನನ್ನ ಕೈ ಬಂತಲ್ಲ
ಏ ಇದೇನು ಕ್ಯಾಬೇಜ್ ರೆಡ್ದು. ಕೋಸಲ್ಲೇ ಚೇಂಜ್ ಇದು.
ಇದು ಅಲ್ಲ, ಇದಕ್ಕೇನು ಹೇಳ್ತಾರೆ ಇದಕ್ಕೆ ಬ್ರೋಸ್ಲಿ.
ಹಾಂ, ಅಲ್ಲಿ ಕೆಳಗೈತೆ ನಾವು Broccoli broccoli broccoli
broccoli
Yellow watermelon ನೋಡ್ರಿ,
broccoli.
ಇದು
ಹಾಂ, ಎಲ್ಲಪ್ಪ?
ಯೆಲ್ಲೋ ಕಲರ್ದು ವಾಟರ್ ಮೆಲನ್ ಅಲ್ಲಿ
ಎಲ್ಲೈತೆ
ಓ ಕೆಳಗೆ ಕೆಳಗೆ yellow watermelon, yellow colour watermelon.
full ಮೇಲೆ ಕೆಳಗೆ ಎಲ್ಲ ಅದೇ.
ಏ ಇದು ಕ್ಯಾಕ್ರಕ್ಕೆ ಹಣ್ಣು ಕಣ್ರೆ.
ಏಯ್ ಕ್ಯಾಕ್ರಿಕೆ ಹಣ್ಣಲ್ಲ, musk melon, musk melon ಇದು
Musk melon, musk melon ಸಣ್ಣ water melon, water melon yellow colour ಬರುತ್ತೆ ಗೊತ್ತಾ?
ಯೆಲ್ಲೋ ಕಲರ್ ಬರುತ್ತೆ. ಹಾಂ,
ಯೆಲ್ಲೋ ಕಲರ್ ವಾಟರ್ ಮೆಲನ್ ಸಿಗುತ್ತೆ.
ಏನೋಪ್ಪ ಈ ಟೌನಲ್ಲಿ ಎಲ್ಲ ಕೂಡ ತಿಂಗಳಾಂಗಟ್ಲೆ ಈ ರೀತಿ ಪ್ಯಾಕೇಜ್ ಆಗಿರೋ ತರಕಾರಿ, ಪ್ಯಾಕ್ ಆಗಿರ್ತಕ್ಕಂಥ ಹಣ್ಣುಗಳ್ನ ತಿಂದು ಬದುಕ್ತಾ ಇದ್ದಾರೇನೋ. ನಮಗಿದೆಲ್ಲ ಬೇಡ, ಗಾಳಿ ನೀರಾರು ಚೆನ್ನಾಗಿರೋದು ಸಿಗ್ತೈತೆ, ನಾವೇ ಪುಣ್ಯವಂತರು ಅಂತ ಫೈನಲ್ಲಾಗಿ ಒಂದೊಂದು ಸಲ ಅಪರೂಪಕ್ಕೆ ಈ ಥರ ಜಾಗಗಳಿಗೆ ಹೋಗಬೇಕು. ಆದರೆ ಇಲ್ಲೇ ಅಂತೂ ಮತ್ತೆ ಇರಬಾರ್ದು ಅಂತ ನಾನಂತೂ ಫಿಕ್ಸ್ ಆಗಿದ್ದೀನಿ. ಯಾಕಂತಂದರೆ ನನಗೆ ಟೌನ್ ಅಂದರೆ ಇಷ್ಟ ಆಗೋದಿಲ್ಲ. ಮಾಲೆಲ್ಲ ಸುತ್ತಾಡಿಕೊಂಡು ಇದೊಂದು ಜಾಗ ಇತ್ತು ಗೇಮ್ಗಳದ್ದು. ಗೇಮ್ಗಳೆಲ್ಲ ತುಂಬ ಚೆನ್ನಾಗಿದ್ವು. ಅಂದರೆ ಆಡ್ತಾಯಿದ್ರು ಆ ಮಕ್ಕಳು ಆಡೋದಕ್ಕೆ, ದೊಡ್ಡವ್ರು ಆಡೋದಕ್ಕೆ ಎಲ್ಲವೂ ಕೂಡ ಚೆನ್ನಾಗಿತ್ತು. ಆ ಮಾಲ್ ಅಂದರೆ ಆ ಸ್ಟೆಪ್ ಅಂದರೆ ಅದೊಂದು ಫ್ಲೋರು, ಆ ಫ್ಲೋರ್ನು ಕೂಡ ಒಂದು ರೌಂಡ್ ಹಾಕ್ಕೊಂಡ್ಬಂದ್ವಿ. ಯಾರೂ ಕೂಡ ಆಟ ಎಲ್ಲ ಆಡೋಕ್ಕೋಗಲಿಲ್ಲ. ಅದರಿಂದ ನೋಡ್ತಾ ಇದ್ದೆ ನಾನು, ಬೇರೆ ಎಲ್ಲರೂ ಕೂಡ ಬರಲಿಲ್ಲ. ನಾನು ಒಬ್ಬಳೇ ಹೋಗಿ ಈ ಗೇಮ್ಗಳೆಲ್ಲ ಯಾವ್ಯಾವ ರೀತಿ ಇದೆ ಅಂತೇಳಿ ಹೋಗಿ ಒಂದು ರೌಂಡ್ ಹಾಕೊಂಬಂದೆ. ನಾನು ಇದನ್ನು ವಂಡರ್ಲಾದಲ್ಲಿ ಒಂದು ಎರಡು ಸತಿ ಆಡಿ ಎಲ್ಲ ಗೇಮ್ಗಳಿಗೂ ಕೂಡ ಎದುರು ಬಿದ್ದುಬಿಟ್ಟಿದ್ದೀನಿ. ಹಾಗೆ ಇನ್ಸ್ಟಾ ಯೂಟ್ಯೂಬಲ್ಲೆಲ್ಲ ಈ ಕಟ್ಟಾಗಿ ಬಿದ್ದೋಗೋದು, ಈ ಎಡವಟ್ಟಾಗಿರೋದನ್ನೆಲ್ಲ ನೋಡಿಬಿಟ್ಟು ಇನ್ನೂ ಕೂಡ ಎದುರು ಬಿದ್ದೋಗಿದ್ದೀನಿ ಅಂತಲೇ ಹೇಳ್ಬೋದು. ಹುಷಾರಾಗಿ ಆಡಿ ಅಷ್ಟೇ, ಸೇಫ್ಟಿ ಎಲ್ಲ ಇರೋ ಕಡೆ ಆಡಿ ಎಂಜಾಯ್ ಮಾಡಬೇಕು. ಇಲ್ಲಾಂದರೆ ಇವು ಆಟಗಳನ್ನ ಆಡಲಿಲ್ಲ ಅಂದರೆ ಎಂಜಾಯ್ ಮಾಡೋದು ಕಷ್ಟ. ಅಂದರೆ ಅವರು ನಡೆಸೋರು ಸ್ವಲ್ಪ ಪ್ರಿಕಾಕ್ಷನ್ ಎಲ್ಲ ತೊಗೊಂಡು ಚೆನ್ನಾಗಿ ನೋಡಿಕೊಂಡ್ರೆ ಏನು ತೊಂದರೆ ಇಲ್ಲ. ಬನ್ನಿ ನೋಡಿ, ಇದೊಂದು 3D game ಅನಿಸುತ್ತೆ. ನಾನು ಸ್ವಲ್ಪ ಅವ್ರು ಆಡ್ತಿದ್ದು ನೋಡಿ ನಿಂತ್ಕೊಂಡು ನೋಡ್ತಾ ಇದ್ದೆ. ಅಲ್ಲಿ ಮೇಲ್ಗಡೆ ಕಾಣ್ತಾ ಇತ್ತಲ್ಲ, ಅದು 3D ಗೇಮಲ್ಲಿ ಅವರೇ ಕಾಡೊಳಗಡೆ ಹೋಗಂಗೆ ಅದೊಂದು ಎಕ್ಸ್ಪೀರಿಯೆನ್ಸ್ ನಾನು ಆಲ್ರೆಡಿ ಮಾಡಿದ್ರಿಂದ ಗೊತ್ತಾಗ್ತಾಯಿತ್ತು. ಅದನ್ನು ನೋಡಿಕೊಂಡು ನಮ್ಮ ಕಸಿನ್ ಮಗ ಈ ರೀತಿ ಬುಲೆಟಲ್ಲಿ ಗನ್ನಲ್ಲಿ ಗುರಿ ಇಟ್ಟು ಹೊಡೆಯೋ ಗೇಮಲ್ಲಿ ನೋಡ್ತಾ ಇದ್ದ. ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಈಗ ನಾವು ಇಲ್ಲಿ ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಊಟಕ್ಕೆ ಇನ್ನೂ ಒಂದು ಅರ್ಧ ಗಂಟೆ ಟೈಮ್ ಇತ್ತು. ಹೊಟ್ಟೆ ಎಲ್ಲ ಹಶ್ವಾಗಿರಲಿಲ್ಲ, ಯಾಕಂತಂದರೆ ಸ್ವಲ್ಪ ಲೇಟಾಗಿಯೇ ಎಲ್ಲ ರೆಡಿಯಾಗಿ ಉಪ್ಪಿಟ್ಟು ತಿಂದಿದ್ದು. ನೀರು ಕುಡ್ದೇ ಸಾಕಾಗಿತ್ತು. ಇಲ್ಲೆಲ್ಲ ಊಟ ಬೇಡ, ನಾವು ಸ್ವಲ್ಪ ಅಪರೂಪಕ್ಕೆ ಹೋಗಿದ್ರಿಂದ ಮುಳುಬಾಗಿಲು ದೋಸೆ ಟೇಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಮುಳುಬಾಗಿಲು ದೋಸೆ ಹೋಟೆಲ್ಗೆ ಹೋದ್ವಿ. ನಾನು ಮುಳುಬಾಗಿಲು ದೋಸೆ ಆಲ್ರೆಡಿ ಇದೆ ಫಸ್ಟ್ ಟೈಮ್ ತಿಂದಿರೋದು. ನಾವೆಲ್ಲ ಒಂದು ಸ್ವಲ್ಪ ಹೋಟ್ಲುಗಳ್ಗೆ ಹೋಗೋದು ಕಡಿಮೆ, ನೀವೇನಾದರೂ ಅಂದ್ರಿ. ನಾವೆಲ್ಲರೂ ಕೂಡ ಇವಾಗ ಹೋಗಿದ್ದು ಮುಳುಬಾಗಿಲು ದೋಸೆ ಪ್ಯಾಲೇಸ್ಗೆ. ಅದರಲ್ಲಿ ನಾವು ಕೂಡ ಟೇಸ್ಟು ಗೀದು ಸಪ್ರೇಟ್ ಗೀ ಬೇಡ ಅನ್ನೋರು, ಹಾಗೆ ಮಕ್ಕಳು ಫ್ರೈಡ್ ರೈಸ್ ತೊಗೊಂಡಿದ್ರು. ಎಲ್ಲರೂ ಒಟ್ಟಿಗೆ ಮುಳುಬಾಗಿಲು ದೋಸೆನ ಟೇಸ್ಟ್ ಮಾಡಿದ್ವಿ. ಟೇಸ್ಟ್ ಅಂತೂ ಚೆನ್ನಾಗಿತ್ತು, ಆದರೆ ನನಗಿಷ್ಟ ಆಗೋದು ಕಡಿಮೆ ಅಷ್ಟೇ. ಅವರೆಲ್ಲ ನನ್ನ ರೇಗಿಸ್ತಾಯಿದ್ರು, ಇವರಿಗೆ ಮನೆಯಿಂದಲೇ ಪ್ಯಾಕ್ ಮಾಡ್ಕೊಂಡು ಬಂದುಬಿಡಬೇಕು ಅಂತ ಹೇಳಿ. ಫೈನಲಾಗಿ ಮುಳುಬಾಗಿಲು ದೋಸೆ ಎಲ್ಲ ತಿಂದು ಮನೆ ಹತ್ರ ಬಂದು ಚುರುಮುರಿ ಬೋಂಡ ರೆಡಿ ಮಾಡಿದ್ವಿ ಸಂಜೆಗೆ. ಇದಂತೂ ನಡೀತಲೇ ಇತ್ತು. ಆಲ್ರೆಡಿ 3 ದಿನದಿಂದ ನಮ್ಮ ಊಟದ ಮೇಳ, ಮಾತು ಕತೆ, ನಿದ್ದೆ ಮಾತ್ರ ಖಂಡಿತವಾಗ್ಲೂ ಇಲ್ಲ ಕಣ್ರಿ. ಬೆಳಗಿನ ಜಾವದವರೆಗೂ ಮಾತಾಡಿದ್ದೀವಿ ಅಂದರೆ ನೀವು ನಂಬ್ತೀರಾ? ಏನು ಮಾತಾಡಿದ್ದೀವಿ ಅಂದರೆ ಒಂದು ಕೂಡ ನೆನಪಿಲ್ಲ. ಇನ್ನು ಮಾರನೇ ಬೆಳಗ್ಗೆ ನಾವೆಲ್ಲ ರೆಡಿಯಾಗಿ ಊರ ಕಡೆ ಹೊರಟಿದ್ವಿ. ನಾನು ಇವ್ರ ಮನೇಲಿ ತುಂಬ ಕಡೆ ಇದು ನೋಡಿದೆ. ನನ್ನ ಕಸಿನ್ನ ಕೇಳಿದ್ದಕ್ಕೆ ಇದು ಪಿರಮಿಡ್ ಅಂತಂದ್ಲು. ಏನು ಈ ರೀತಿ ಎಲ್ಲ ಕಡೆ ಇಟ್ಟಿದ್ದೀರಾ ಅಂದರೆ ರೂಮಲ್ಲೆಲ್ಲ ದೊಡ್ಡ ದೊಡ್ಡ ಪಿರಮಿಡ್ ಇದೆ, ಹಾಗೆ ಮೇಲ್ಗಡೆ ಎಲ್ಲ ಕಟ್ಟಿದ್ದಾರೆ, ಫ್ರಿಡ್ಜ್ ಮೇಲಿದೆ ನೋಡಿ. ಇದು ರೂಮಲ್ಲಿದ್ದಿದ್ದ ಪಿರಮಿಡು, ಇದು ಏನು ಇದು ಅಂತ ಕೇಳಿದ್ದಕ್ಕೆ ಇದು ಪಿರಮಿಡ್ ಅಂತ ಪಾಸಿಟಿವ್ ಎನರ್ಜಿನ ಬಿಲ್ಡ್ ಮಾಡುತ್ತೆ. ಇದನ್ನು ನಾವು ದೊಡ್ಡದಾಗಿರೋದನ್ನು ತಲೆ ಮೇಲೆ ಇಟ್ಕೊಳೋದು, ಓದೋ ಮಕ್ಕಳು ತಮ್ಮ ಓದೋ ಪುಸ್ತಕಗಳಿರೋ ಹತ್ರ ಇಟ್ಕೊಳೋದು, ನಾವು ಗೃಹಿಣಿಯರು ಎಲ್ಲಿ ಬೇಕಾದರೂ ನಾವು ಏನು ಕೆಲಸ ಮಾಡ್ತಾ ಇರ್ತೀವೋ ಅಲ್ಲೆಲ್ಲ ಇಟ್ಕೊಳೋದು ಮಾಡಿದ್ರೆ ಪಾಸಿಟಿವ್ ಎನರ್ಜಿನದು ಬಿಲ್ಡ್ ಆಗುತ್ತೆ. ಇದನ್ನು ತಲೆ ಮೇಲೆ ಈ ರೀತಿ ಇಟ್ಕೊಂಡು ಧ್ಯಾನ ಮಾಡಬೇಕು ಅಂತ ನನ್ನ ಕಸಿನ್ ಹೇಳಿದ್ಲು. ಅದ್ರ ಬಗ್ಗೆ ನನಗೆ ಅಷ್ಟೇ ಗೊತ್ತಿರೋದು, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ಫೈನಲ್ ಆಗಿ ಇವತ್ತು ನಾವು ನಮ್ಮ ಕಸಿನ್ ಮನೆಯಿಂದ ನಮ್ಮೂರ ಕಡೆ ಹೊರಟ್ವಿ. ಇದಾಗಿತ್ತು 3 day cousin meet. Next meet ಎಲ್ಲಿ? ಇನ್ನೂ 3 ತಿಂಗಳು ಅದ್ರ ಸುದ್ದಿಗೆ ಹೋಗಲ್ಲ. 3 ತಿಂಗಳಾದಮೇಲೆ ಮತ್ತೆ ಕಸಿನ್ ಸೇರ್ತೀವಿ, ಎಂಜಾಯ್ ಮಾಡ್ತೀವಿ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಬೆಂಗಳೂರು ಕಸಿನ್ ಮೀಟ್ ಇಲ್ಲಿಗೆ ಮುಗಿದಿದೆ. ಎಲ್ಲರೂ ಕೂಡ ಇವಾಗ ಕುಂಕುಮ ತೊಗೊಂಡು ಮನೆ ಕಡೆ ಹೊರಟ್ವಿ. ಅಂದರೆ ಎಲ್ಲರೂ ಒಟ್ಟಿಗೆ ಹೋಗ್ತಾಯಿದ್ದೀವಿ. ಬಂದಿದ್ದು ಒಬ್ಬೊಬ್ಬರೇ, ಅಂದರೆ ನಾವು 3 ಜನ ಒಟ್ಟಿಗೆ ಬಂದ್ವಿ, ಇನ್ನು ಉಳಿದಿರ್ತಕ್ಕಂಥ 3 ಜನ ಒಟ್ಟಿಗೆ ಬಂದಿದ್ದರು. ಈಗ ಎಲ್ಲರೂ ಕೂಡ ಒಟ್ಟಿಗೆ ಹೊರಡ್ತಾ ಇದ್ದೀವಿ. ಅಂದರೆ ಇಲ್ಲಿಂದ ದಾವಣಗೆರೆಗೊಬ್ಬರು, ತಿಪ್ಟೂರ್ಗೊಬ್ಬರು, ಇನ್ನಿಬ್ಬರು ಕಸಿನ್ ಬೆಂಗಳೂರೇ, ಇನ್ನು ನಾವಿಬ್ಬರು ತಿಪ್ಪೂರು. ಎಲ್ಲ ಕಡೆ ಹೊರಟ್ವಿ. ಫೈನಲ್ಲಾಗಿ ನಮ್ಮ ಕಸಿನ್ಗೆ ಬಾಯ್ ಹೇಳ್ತಾ. ನಮಗಂತೂ 3 ದಿನ ಹೇಗೆ ಕಳೆದೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಮನೆ ಒಳಗಡೆನೇ ಇದ್ದರೂ ಕೂಡ ಟೈಮ್ ಬಸ್ ಬರ್ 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 ಅಂತ ಹೋಗೋದು. ನಾವು ರೆಡಿಯಾಗೋಕ್ಕೆ ಮೂಡಿಲ್ಲ ಅಂದರೂ ಕೂಡ ಒಂದೆರಡು ಕಡೆ ಹೋಗಿ ಬಂದ್ವಿ ಸಾಸ್ ಮಾಡಿ. ಇದು ನಮ್ಮ ಕಸಿನ್ ಒಬ್ಬರು ಬೆಂಗಳೂರಲ್ಲೇ ಇರೋರು, ಅವ್ರ ಕಾರ್ ಬಂದಿತ್ತು ಕರ್ಕೊಂಡು ಹೋಗೋದಕ್ಕೆ ಅಂತ. ಎಲ್ಲರೂ ಕೂಡ ಅವರು ಮೆಟ್ರೋ ಸ್ಟೇಷನ್ಗೆ ಡ್ರಾಪ್ ಮಾಡಿ ನಾನು ಹೋಗ್ತೀನಿ ಅಂತಂದರು ಒಬ್ಬರು ಕಸಿನ್ನು. ಅದರಿಂದ ಅವ್ರ ಜೊತೆ ಇವಾಗ ನಾವು ಮೆಟ್ರೋ ಸ್ಟೇಷನ್ಗೆ ಹೊರಟ್ವಿ.
ಇಲ್ಲಿಂದ ಎಲ್ಲರೂ ಅವ್ರವ್ರ ಮನೆ ಕಡೆಗೆ ಹೊರಟ್ವಿ. ಒಂದೆರಡು ದಿನ ಬೇಜಾರಾಗುತ್ತೆ, ಯಾಕಂತಂದರೆ ನಾವೆಲ್ಲ ಎಂಜಾಯ್ ಮಾಡಿದ್ದು ಅಷ್ಟು ಕಡಿಮೆ ಏನಿರಲಿಲ್ಲ. ಸಿಗುವ ನಾಳೆ ಮತ್ತೊಂದು ವ್ಲಾಗಲ್ಲಿ. ಟೇಕ್ ಕೇರ್, ಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ.